ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ shoulder joint ಮಾಡಿದರೆ ಯಾವ ರೀತಿ ಫಿನಿಶಿಂಗ್ ಆಗಿ ಹೊಲಿಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವರು ಡೈರೆಕ್ಟಾಗಿ ಶೋಲ್ಡರ್ನ ಜಾಯಿಂಟ್ ಮಾಡೋದ್ರಿಂದ ಅದು ಚೆನ್ನಾಗೂ ಕಾಣಿಸೋದಿಲ್ಲ, ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಯಾವ ರೀತಿ ಶೋಲ್ಡರ್ನ ಹೊಲಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬ್ಯಾಕ್ ಸೈಡು ನಾವು ತಿರುಗಿಸಿ ಹೊಲ್ದಿರ್ತೀವಿ ನೆಕ್ಕು. ಸೊ ಆವಾಗ ಫ್ರಂಟ್ ಸೈಡು ಅದೇ ರೀತಿ ತಿರುಗಿಸಿ ಹೊಲ್ದು ಜಾಯಿಂಟ್ ಮಾಡೋಕ್ಕೋದ್ರೆ ಅದು ನೇರವಾಗಿ ನಾವು ಜಾಯಿಂಟ್ ಮಾಡಬೇಕಾಗತ್ತೆ ಶೋಲ್ಡರು. ಆವಾಗ ಅದು ಕೂಳೆ ಅನ್ನೋದೇನು ಹೊರಗಡೆ ಕಾಣಿಸ್ತಾ ಇರುತ್ತೆ. ಸೊ ಆ ರೀತಿ ಕಾಣಬಾರ್ದು ಅಂದರೆ ಯಾವ ರೀತಿ ಶೋಲ್ಡರ್ನ ನಾವು ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಈಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಸೈಡು ನೋಡಿ ಫ್ರೆಂಡ್ಸ್, ಫಸ್ಟು ನಾವು ಈ ಲೈನಿಂಗ್ ಏನಿದೆ ಅದನ್ನು ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಫ್ರಂಟ್ ಸೈಡ್ ಏನಿದೆ ನೆಕ್ಕು ಅದಕ್ಕೆ ನಾವು ಹೊಲಿಬೇಕು. ಈ ರೀತಿ ಎರಡು ಪೀಸನ್ನು ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಪೇಪರ್ ಕಟ್ಟಿಂಗು ಅದು 1 ಇಂಚಿಗೆ ಅಳತೆ ಇದೆ. ಸೊ ಈ ರೀತಿ ಮಾರ್ಕ್ ಮಾಡಿಕೊಂಡು ಎರಡು ಕ್ರಾಸ್ ಪೀಸನ್ನು ನಾನು ತೊಗೊತಾ ಇದ್ದೀನಿ. ಎರಡು ನೆಕ್ಕು ಸೈಡ್ ಬರುತ್ತಲ್ವ, ಹಾಗಾಗಿ 1 ಇಂಚಿಗೆ ನಾನು ತೊಗೊತಾ ಇದ್ದೀನಿ. ಸ್ವಲ್ಪ ಉದ್ದ ಇರುವಂತಹ ಎರಡು ಪೀಸನ್ನು ತೊಗೊಂಡ್ರೆ ಒಳ್ಳೆಯದು, ಜಾಯಿಂಟ್ ಮಾಡ್ಕೊಳ್ಳೋದು ತಪ್ಪತ್ತೆ. ನಾನಿಲ್ಲಿ ಫ್ರಂಟ್ ಸೈಡ್ ಏನಿದೆ ಅದನ್ನು ತಿರುಗಿಸಿ ಹೊಲ್ಕೊಳ್ಳಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಎಮ್ಮಿಂಗ್ನ ಮಾಡ್ಕೊತಾ ಇದ್ದೀನಿ. ಹಿಂದ್ಗಡೆ ಬ್ಯಾಕ್ ಸೈಡು ನೆಕ್ಕು ತಿರುಗಿಸಿ ನಾವು ಬಾರ್ಡ್ರ್ ಹಚ್ಚಿರೋದನ್ನು ಪ್ರೀವಿಯಸ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಯಾರ್ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ. ಅದರಲ್ಲಿ ಬಾರ್ಡ್ರು ಜಾಯಿನ್ ಮಾಡೋದನ್ನು ಕೂಡ ನಾನು ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಅದನ್ನು ನಾನು ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ತುದಿನ. ಈಗ ಅರ್ಧ ಇಂಚು ಫೋಲ್ಡ್ ಮಾಡಿ ಹೊಲಿಬೇಕು. ಯಾಕೆ ಅಂದರೆ ನಾನು ಇಲ್ಲಿ ಹೆಮ್ಮಿಂಗ್ ಮಾಡ್ತಾ ಇರೋದ್ರಿಂದ ಅರ್ಧ ಇಂಚು ಫೋಲ್ಡ್ ಮಾಡಿ ನಾನು ಈ ಕ್ರಾಸ್ ಪೀಸನ್ನು ಹೊಲ್ಕೊತಾ ಇದ್ದೀನಿ. ಎರಡು ಪೀಸನ್ನು ಸೇಮ್ ಇದೇ ರೀತಿ ಮಡಚಿ ಮೊದಲೇ ಹೊಲ್ಕೋಬೇಕು. ಸೊ ಆನಂತರ ನಾವು ಫ್ರಂಟ್ ಸೈಡ್ ಏನಿದೆ ಆ ನೆಕ್ಕನ್ನು ಫಸ್ಟೇ ಚೆಕ್ ಮಾಡ್ಕೊಂಡಿರಬೇಕು. ಗುಂಡಿ ಪಟ್ಟಿ ಮತ್ತು ಕಾಜಾ ಪಟ್ಟಿ ಎರಡು ಸಮ ಇದೆಯಾ ಅಂತ ಚೆಕ್ ಮಾಡ್ಕೊಂಡಿರಬೇಕು. ನೋಡಿ, ಈ ರೀತಿ ಹೊಲ್ಕೊಂಡಾದ್ಮೇಲೆ ನಾನು 1/4 ಇಂಚು ಗ್ಯಾಪಲ್ಲಿ ಈ ಕ್ರಾಸ್ ಪೀಸನ್ನು ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಶೋಲ್ಡರ್ ಏನು ಜಾಯಿಂಟ್ ಮಾಡ್ತೀವಿ ಅದು ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅನ್ನೋದು. ಕೆಲವರು ಡೈರೆಕ್ಟಾಗಿ ಶೋಲ್ಡರ್ ಏನಿದೆ ಜಾಯಿಂಟ್ ಮಾಡಿ ಹೊಲ್ದು ಬಿಡ್ತಾರೆ, ಅದು ಚೆನ್ನಾಗಿ ಅನಿಸೋದಿಲ್ಲ.
ಈ ರೀತಿ ಫಿನಿಶಿಂಗು ಕೊಟ್ಟರೆ ಜನಗಳು ಕೂಡ ತುಂಬ ಇಷ್ಟಪಟ್ಟು ಹೊಲಿಸ್ಕೊತಾರೆ. ನೋಡಿ, ಅಲ್ಲಲ್ಲೇ ಕಟ್ಟು ಮಾಡ್ಕೋಬೇಕು ಈ ರೀತಿ. ಇದರಿಂದ ನಾವು ಹೆಮ್ಮಿಂಗ್ ಮಾಡ್ಬೇಕಾದ್ರೆ ಯಾವುದೇ ಸುಕ್ಕು ಸುಕ್ಕು ಕೂಡ ಬರೋದಿಲ್ಲ. ಆಮೇಲೆ ಮೇಯ್ನಾಗಿ ನಾವು ಹೆಮ್ಮಿಂಗ್ ಮಾಡೋದು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಫಿನಿಶಿಂಗ್ ಅನ್ನೋದು ಯಾವಾಗಲೂ ನೋಡೋದಕ್ಕೆ ಚೆನ್ನಾಗಿರಬೇಕು. ಹಾಗಾಗಿ ಹೆಮ್ಮಿಂಗ್ ಮಾಡೋ ವೀಡಿಯೋನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಸಿಟ್ ಕೊಟ್ಟರೆ ನಿಮಗೆ ಚಾನಲಲ್ಲಿ ಸಿಗುತ್ತೆ. ಈಗ ಜಾಯಿಂಟ್ ಮಾಡೋ ಮೆಥಡನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಒಂದಕ್ಕೊಂದು ಜೋಡಿಸ್ಕೋಬೇಕು. ಸೊ ಅದು ಎಕ್ಸ್ಟ್ರಾ ಏನು ಕ್ರಾಸ್ ಪೀಸ್ ಕೊಟ್ಟಿದ್ವಲ್ವ, ಅದು ಕರೆಕ್ಟಾಗಿ ಮ್ಯಾಚ್ ಆಗತ್ತಾ ಅಂತ ನೋಡ್ಕೋಬೇಕು. ಯಾಕಂದರೆ ಕ್ರಾಸ್ ಪೀಸ್ ಅನ್ನೋದನ್ನು ನಾವು ಹೊರಗಡೆ ಇಟ್ಬಿಟ್ಟು ಆಮೇಲೆ ಮಡಚಿ ಈ ರೀತಿ ಫೋಲ್ಡ್ ಮಾಡಿ ಹೊಲಿಯೋದ್ರಿಂದ ಅದು ಕ್ಲೋಸ್ ಆಗುತ್ತೆ. ತುದಿ ಅನ್ನೋದೇನಿರುತ್ತೆ ಅದು ಕ್ಲೋಸ್ ಆಗುತ್ತೆ. ಸೊ ಈ ಮೆಥಡು ನೀವು ಯೂಸ್ ಮಾಡೋದ್ರಿಂದ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಫಸ್ಟು ಯಾವಾಗಲೂ ಸಿಂಗಲ್ ಹೊಲಿಗೆ ಹಾಕಿಬಿಟ್ಟು ಚೆಕ್ ಮಾಡ್ಕೊಳ್ಳಿ, ಗಂಟು ಹೊಲಿಗೆ ಹಾಕಕ್ಕೆ ಹೋಗಬೇಡಿ. ನೋಡಿ, ಅದೇನಿದೆ ಕ್ರಾಸ್ ಪೀಸು ಅದನ್ನು ಹೊರಭಾಗಕ್ಕೆ ಇಟ್ಕೊಳ್ಳಿ. ಎರಡು ಏನಿದೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು, ಎರಡು ಕರೆಕ್ಟಾಗಿ ಕುತ್ಕೋಬೇಕು. ಸೊ ಅದೇನಿದೆ ಕ್ರಾಸ್ ಪೀಸ್ನ ಒಳಗಡೆ ಮಡಚಿ ನೀಟಾಗಿ ಹೊಲಿಗೆನ ಹಾಕೋಬೇಕು. ಫಸ್ಟ್ ಗಂಟು ಹೊಲಿಗೆ ಹಾಕೋಬೇಡಿ ಇಲ್ಲಿ, ಹಾಗೆ ಸೀದಾ ಹೊಲಿಗೆನ ಹಾಕ್ಕೊಂಡು ನೀವು ಚೆಕ್ ಮಾಡ್ಕೊಳ್ಳಿ. ಈಗ ನಾನು ಅದು ಸರಿಯಾಗಿ ಬಂದಿದೆಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಅದೇನಿದೆ ಪೀಸು ಅದು ಒಳಗಡೆ ಹೋಗುತ್ತೆ, ಈ ರೀತಿ ಕ್ಲೋಸ್ ಆಗುತ್ತೆ. ಕೂಳಿ ಅನ್ನೋದೇನಿದೆ ಅದು ಕ್ಲೋಸ್ ಆಗುತ್ತೆ, ತುದಿ ಅನ್ನೋದು ಹೊರಗಡೆ ಬರೋದಿಲ್ಲ. ಆವಾಗ ಡೈರೆಕ್ಟಾಗಿ ಈ ರೀತಿ ಹೊಲ್ದು ಬಿಟ್ಟರೆ ಏನಾಗುತ್ತೆ, ಹಾಕ್ಕೊಂಡಾಗ ಅದು ಹೊರಗಡೆ ಬರ್ತಾ ಇರುತ್ತೆ ಕೂಳೆ ಅನ್ನೋದು. ಈಗ ನಾನು ಚೆಕ್ ಮಾಡಿದ್ದೀನಿ, ಕರೆಕ್ಟಾಗಿ ಬಂದಿದೆ ಅದು. ಹಾಗಾಗಿ ಇನ್ನೊಂದು ಹೊಲಿಗೆನ ನಾನು ಹಾಕ್ಕೊತಾ ಇದ್ದೀನಿ ಗಂಟು ಹೊಲಿಗೆ. ನೋಡಿ ಫ್ರೆಂಡ್ಸು, ಫಿನಿಶಿಂಗ್ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನೋಡಿ, ಎರಡು ಕರೆಕ್ಟಾಗಿ ಜಾಯಿಂಟ್ ಆಗಿದೆ. ಆಮೇಲೆ ನಾವು ಅದನ್ನು ಹೆಮ್ಮಿಂಗ್ ಮಾಡ್ಕೋಬೇಕು. ಹೆಮ್ಮಿಂಗ್ ಮಾಡಿಕೊಂಡಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಯಾವಾಗಲೂ ಹೆಮ್ಮಿಂಗ್ ಮಾಡಬೇಕಾದ್ರೆ ನಾವು ಮೇಯ್ನ್ ಕ್ಲಾತಿಗೆ ಸೂಜಿ ಹೋಗಬಾರ್ದು. ಈಗ ಏನು ಕ್ರಾಸ್ ಪೀಸ್ ಇದೆ ಅದು ಮತ್ತು ಮೇಯ್ನ್ ಕ್ಲಾತಿಗೆ ಲೈನಿಂಗ್ ಏನು ಅಟ್ಯಾಚ್ ಮಾಡಿದ್ದೀವಿ ಅದಕ್ಕೆ ಮಾತ್ರ ಹೊಲಿಗೆ ಅನ್ನೋದು ಹಾಕಬೇಕು. ಹೆಮ್ಮಿಂಗ್ ಮಾಡಬೇಕಾದ್ರೆ ನಾವು ಮೇಯ್ನ್ ಕ್ಲಾತಿಗೆ ಸೂಜಿ ತೊಗೊಳ್ದೇ ಇರೋ ರೀತಿ ನಾವು ಹೆಮ್ಮಿಂಗ್ನ ಮಾಡಬೇಕು ಫ್ರೆಂಡ್ಸ್. ನೋಡಿ, ನಾನು ಇನ್ನೊಂದು ಶೋಲ್ಡರ್ ಏನಿದೆ ಅದಕ್ಕೂ ಕೂಡ ಸೇಮ್ ಮೆಥಡ್ ಒಂದು ಹೊಲಿಗೆ ಹಾಕಿಬಿಟ್ಟು ಈಗ ಚೆಕ್ ಮಾಡ್ಕೊತಾ ಇದ್ದೀನಿ ಸರಿ ಬಂದಿದೆಯೋ ಇಲ್ಲ ಅಂತ. ನೋಡಿ, ಎರಡು ಸ್ಟ್ರೈಟಾಗಿ ಸಮನಾಗಿ ಮ್ಯಾಚ್ ಆಗಿದೆ.
ಲೈನಿಂಗ್ ಕೂಡ ಹೊರಗಡೆ ಕಾಣಬಾರ್ದು, ಆ ರೀತಿ ಜಾಯಿಂಟ್ ಆಗೋ ರೀತಿ ನಾವು ನೋಡ್ಕೋಬೇಕು. ಈಗ ಇನ್ನೊಂದು ಡಬಲ್ ಸ್ಟಿಚಿಂಗ್ನ ನಾನಿಲ್ಲಿ ಗಂಟು ಹಾಕೋದ್ರ ಮೂಲಕ ಹಾಕ್ಕೊತಾ ಇದ್ದೀನಿ. ಸೊ ಈ ರೀತಿ ಫಿನಿಶಿಂಗ್ ಆಗಿ ನಾವು ಯಾವಾಗಲೂ ಹೊಲಿಬೇಕು ಬ್ಲೌಸ್ನ. ಆವಾಗ ಅದು ಆ ಕೂಳೆ ಅನ್ನೋದು ಹೊರಗಡೆ ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಹೆಮ್ಮಿಂಗು ಕೂಡ ಮಾಡೋಕ್ಕಿಂತ ಮುಂಚೆ ಕಿನಾರಿ ಸ್ಟಿಚಿಂಗ್ನ ನಾವು ಕಂಪಲ್ಸರಿ ಹಾಕೋಬೇಕು. ಈ ರೀತಿ ಎಕ್ಸ್ಟ್ರಾ ಇರುವಂಥ ಬಟ್ಟೆನ ತೆಗೀರಿ. ಆಮೇಲೆ ಈಗ ಬ್ಲೌಸಿಂದು ಕಾಲಿಂಚ್ ಏನಿದೆ ಅದು ಕ್ರಾಸ್ ಪೀಸ್ ಕಡೆ ತಿರುಗಿಸ್ಬಿಟ್ಟು ನಾವು ಮೇಲೆ ಹೊಲಿಗೆನ ಹಾಕೋಬೇಕು. ಈ ರೀತಿ ಹಾಕೊಳ್ಳೋದ್ರಿಂದ ಹೆಮ್ಮಿಂಗ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಅದಕ್ಕಿಂತ ಮುಂಚೆ ನಾವು ಅಲ್ಲಲ್ಲೇ ಕಟ್ ಮಾಡ್ಕೊಂಡಿರಬೇಕು, ಇಲ್ಲ ಅಂದರೆ ಹೆಮ್ಮಿಂಗು ಕೂಡ ಸುಕ್ಕಾಗಿ ಬರುತ್ತೆ. ಇದೇ ಮೆಥಡ್ನ ನಾವು ಎರಡು ನೆಕ್ಕು ಕಡೆಯೂ ಯೂಸ್ ಮಾಡಬೇಕು. ನೋಡಿ, ಈ ರೀತಿ ಕಿನಾರಿ ಸ್ಟಿಚಿಂಗ್ ಹಾಕೋದ್ರಿಂದ ಆ ಲೈನಿಂಗ್ ಏನಿದೆ ಅದು ಹೊರಗಡೆ ಬರೋದಿಲ್ಲ. ನೀಟಾಗಿ ಮಡಚಿ ಹೆಮ್ಮಿಂಗ್ ಮಾಡೋಕ್ಕೂ ಕೂಡ ನಿಮಗೆ ಅನುಕೂಲ ಆಗುತ್ತೆ. ಇದು ಕಂಪಲ್ಸರಿ ನೀವು ಮಾಡಲೇಬೇಕು ಫ್ರೆಂಡ್ಸ್. ಸೇಮ್ ಮೆಥಡು ಈಗ ಈ ಕಡೆ ಸೈಡು ನಾವು ಮಾಡ್ಕೋಬೇಕು. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಳೆ ವೀಡಿಯೋಸಲ್ಲೂ ಒಳ್ಳೊಳ್ಳೆ ಟಿಪ್ಸ್ ಇರುವಂತಹ ಮತ್ತು ಒಳ್ಳೊಳ್ಳೆ ಡಿಸೈನು, ಲಟ್ಕನ್ನು, blouse design, back neck design, boat neck design ಎಲ್ಲ ರೀತಿಯೂ ಹೊಲ್ದಿದ್ದೀನಿ. ಸಣ್ಣ ಮಕ್ಕಳಿಗೆ ಟೋಪಿ ಹೊಲಿಯೋದು, ಫ್ರಾಕ್ ಹೊಲಿಯೋದು ಎಲ್ಲದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ಹಳೆ ವೀಡಿಯೋಸ್ನ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಈಸಿಯಾಗಿ ನೋಡ್ಬೋದು. ನೋಡಿ ಫ್ರೆಂಡ್ಸ್, ಈಗ ಫಿನಿಶಿಂಗ್ ಆಗಿದೆ. ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನು ನಿಮಗಲ್ಲಿ ಕಾಣಿಸ್ತಿದೆ ಅಲ್ವಾ? ಈ ರೀತಿ ಫಿನಿಶಿಂಗ್ ಬರೋ ರೀತಿ ನೀವು ಹೊಲೀರಿ, ಟ್ರೈ ಮಾಡಿ ನೋಡಿ, ನಿಮಗೆ ಹೇಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಫ್ರೆಂಡ್ಸ್. ಹೆಮ್ಮಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಹೆಮ್ಮಿಂಗು ಮೇನ್ ಕ್ಲಾತಿಗೆ ಕಾಣಿಸ್ತಾ ಇಲ್ಲ, ಇನ್ವಿಸಿಬಲ್ ಆಗಿ ನಾನು ಹೆಮ್ಮಿಂಗ್ ಮಾಡಿದ್ದೀನಿ. ಆ ರೀತಿ ಹೆಮ್ಮಿಂಗ್ ಮಾಡೋದನ್ನು ಕೂಡ ನಾನು ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಫಿನಿಶಿಂಗ್ ಅನ್ನೋದು ಕಾಣುತ್ತೆ. ಆ ಶೋಲ್ಡರ್ ಏನಿದೆ ತುದಿಯಲ್ಲಿ ಹೊರಗಡೆ ಕಾಣೋದಿಲ್ಲ, ಆ ರೀತಿ ನಾವು ಕ್ಲೋಸ್ ಮಾಡಿ ಹೊಲಿಬೇಕು. ಹಾಗೆ ಹೆಮ್ಮಿಂಗ್ ಕೂಡ ಅಷ್ಟೇ ಫಿನಿಶಿಂಗ್ ಆಗಿ ನೀವು ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ ಫಿನಿಶಿಂಗ್ ಆದಮೇಲೆ.
ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಇಲ್ಲಿವರೆಗೂ ಯಾರ್ಯಾರು ಫುಲ್ಲು ವಿಡಿಯೋ ನೋಡಿದ್ರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೆ ಒಂದು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. Thank you for watching.